ಸಂಸ್ಕೃತ ಭಾಷಾಭ್ಯಾಸಸ್ಯ ಪಂಚಮಸೋಪಾನಸ್ಯ ಕೃತೆ ಭವತಾಂ ಸರ್ವೇಷಾಂ ಹಾರ್ದಂ ಸ್ವಾಗತಂ. ಸಂಬಂಧಸೂಚಕಪದಾನಾಂ ಪರಿಚಯಂ ಪ್ರಾಪ್ತವಂತಃ. ಇತೋಪಿ ಕಾನಿಚನ ಪದಾನಿ ಅಗ್ರೆ ಸಂತಿ. ಸುಲಭ ಅರ್ಥ ಆಗುತ್ತಲ್ಲ ಸಂಸ್ಕೃತ ಭಾಷೆ, ಇಷ್ಟು ಸರಳವಾಗಿರ್ತಕ್ಕಂಥದ್ದು ಭಾಷೆ. ಯಾಕೆ ಅಂತಂದರೆ, ಯಾಕೆ ಅರ್ಥ ಆಗುತ್ತೆ ಅಂತಂದರೆ, ನಮ್ಮ ಪೂರ್ವಜರು ಸಂಸ್ಕೃತದಲ್ಲೇ ಮಾತಾಡಿದ್ದು, ಅವರು ವ್ಯವಹಾರ ಮಾಡಿದ ಸಂಸ್ಕೃತದಲ್ಲೇ, ಅವರೆಲ್ಲ ರೀತಿಯಾದ ಬೆಳವಣಿಗೆಗಳಾಗಿದ್ದು ಸಂಸ್ಕೃತದಲ್ಲೇ. ಮಧ್ಯೆ ಅನ್ಯಾನ್ಯ ಕಾರಣಗಳಿಂದ ಸಂಸ್ಕೃತ ಹ್ರಾಸವಾಗಿತ್ತು, ಈಗ ಮತ್ತೆ ಪುನರುಜ್ಜೀವನ ಪಡ್ಕೊಳ್ತಾ ಇದೆ. ಹೀಗಾಗಿ ಈ ಭಾಷಾ ಕಲಿಕೆ ನಮಗೆ ಅತ್ಯಂತ ಸುಲಭವಾಗುತ್ತೆ. ಸಂಬಂಧ ಸೂಚಕ ಪದಗಳನ್ನು ನಾವು ನೋಡಿದ್ವಿ, ಗಮನಿಸಿದ್ವಿ. ಪಿತಾ, ಜನಕಃ, ತಾತಃ, ಮಾತಾ ಇತ್ಯಾದಿ ಎಲ್ಲ ಪದಗಳನ್ನು ನೋಡ್ತಾ ಬಂದ್ವಿ. ಮುಂದುವರೆದ ಹಾಗೆ ಚಿಕ್ಕಪ್ಪ ಅಂತ ಬಳಸಬೇಕು, ಪಿತೃವ್ಯಃ. ನಾವು ಮೊದಲೇ ಗಮನಿಸಿದ ಹಾಗೆ ಪುಲ್ಲಿಂಗದ ಪದವನ್ನು ಸ್ತ್ರೀಲಿಂಗಕ್ಕೆ ಬಳಸೋದು ಹೇಗೆ? ಪಿತೃವ್ಯಾ ಅಷ್ಟೇ. ಹೇಳುವಾಗ ವಿಸರ್ಗ ಸಹಿತವಾಗಿ ಹೇಳಿದ್ರೆ ಪಿತೃವ್ಯಃ ಅಂದರೆ ಪುಲ್ಲಿಂಗ, ಪಿತೃವ್ಯಾ ಅಂದರೆ ಸ್ತ್ರೀಲಿಂಗ. ಚಿಕ್ಕಪ್ಪ ಮತ್ತು ಚಿಕ್ಕಮ್ಮ ಅನ್ನೋ ಅರ್ಥದಲ್ಲಿ ಇದನ್ನು ನಾವು ಬಳಸ್ತಾ ಹೋಗ್ತೇವೆ. ಇನ್ನು ಪಿತಾಮಹ, ಪಿತಾಮಹಿ, ಅಜ್ಜ ಮತ್ತು ಅಜ್ಜಿ. ಬಹಳ ವಿಶೇಷ ನೋಡಿ ಇದು. ಅಜ್ಜ ಅಜ್ಜಿ, ಪಿತಾಮಹ ಪಿತಾಮಹಿ. ತಂದೆಯ ತಂದೆ ತಂದೆಯ ತಾಯಿ ಆದರೆ, ನಮ್ಮ ಅಜ್ಜ ಅಜ್ಜಿ ಆಗಿದ್ದರೆ ಇವರನ್ನು ನಾವು ಪಿತಾಮಹ ಪಿತಾಮಹಿ ಅಂತ ಕರಿಬೇಕು. ಅಕಸ್ಮಾತ್ ತಾಯಿಯ ತಂದೆ ಮತ್ತು ತಾಯಿಯಾಗಿದ್ದರೆ ಅವರು ಅಜ್ಜ ಅಜ್ಜಿನೇ ಆಗ್ತಾರೆ. ಆದರೆ ಮಾತಾಮಹ ಮಾತಾಮಹಿ ಅಂತ ಎಷ್ಟು ಸುಲಭವಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಪದಗಳು ಬಳಸಿದ್ದಾರೆ ನೋಡಿ. ಪಿತಾಮಹ ಅಂದರೆ ತಂದೆಯ ತಂದೆ, ಪಿತಾಮಹಿ ಅಂದರೆ ತಂದೆ ತಾಯಿ, ಮಾತಾಮಹ ಅಂದರೆ ತಾಯಿಯ ತಂದೆ, ಮಾತಾಮಹಿ ಅಂದರೆ ತಾಯಿಯ ತಾಯಿ. ಎಷ್ಟು ಸುಲಭ ನೋಡಿ. ಹಾಗೆ ಮುಂದುವರೆದ್ರೆ ದಂಪತಿ, ಪತಿಹಿ, ಪತ್ನಿ. ನೋಡಿ ಎಷ್ಟು ಸುಲಭ ಶಬ್ದಗಳು. ಇದನ್ನೆಲ್ಲ ನಾವು ದಿನಬಳಕೆಯ ಶಬ್ದಗಳಿವೆಲ್ಲ. ನಾವು ನಮ್ಮ ಭಾಷೆಯಲ್ಲೂ ಕೂಡ ಅದನ್ನೇ ಬಳಸ್ತೀವಿ ನಾವು. ಪತ್ನಿ, ಜಾಯ, ಭಾರ್ಯ, ಇವೆಲ್ಲ ಪದಗಳು ಸಂಸ್ಕೃತದಲ್ಲಿ ಪತ್ನಿ ಅಂತ ಅರ್ಥ ಕೊಡ್ತಕ್ಕಂಥ ಪದಗಳು. ಮೊದಲೇ ಹೇಳಿದಾಗೆ ಶಬ್ದ ಸಂಪತ್ತಿನ ಭಾಷೆ. ಇನ್ನು ಮಗ ಅನ್ನೋದನ್ನು ನಾವು ತನಯಃ, ಪುತ್ರಃ ಅಂತ ಅರ್ಥ ಮಾಡಿಕೊಂಡ್ವಲ್ಲ, ಅಕಸ್ಮಾತ್ ಮೊಮ್ಮಗ ಅಂತ ಬಳಸಬೇಕು, ಆಗ ಪೌತ್ರಃ. ನೋಡಿ, ಪುತ್ರಃ ಅನ್ನುವಂಥದ್ದು ಮಗ, ಪೌತ್ರಃ ಅಂತಂದರೆ ಅದು ಮೊಮ್ಮಗ. ಪುತ್ರಿ ಅಂದರೆ ಮಗಳು, ಪೌತ್ರಿ ಅಂದರೆ ಮೊಮ್ಮಗಳು. ದುಹಿತಾ ಅಂದರೆ ಮಗಳು, ದೌಹಿತ್ರಿ ಅಂದರೆ ಮೊಮ್ಮಗಳು, ದೌಹಿತ್ರಃ ಅಂದರೆ ಮೊಮ್ಮಗ.
ಸೊ ಹಾಗೆ ಈಗ ಪುತ್ರಃ ಶಬ್ದಕ್ಕೆ ನಾವು ತನಯಃ, ಸೂನುಹು ಇತ್ಯಾದಿ ಪದಗಳನ್ನು ಬಳಸಿದ್ವಲ್ಲ, ಹಾಗೆ ಅನೇಕ ಪರ್ಯಾಯ ಪದಗಳು ಸಿಗ್ತಾ ಹೋಗುತ್ತೆ. ನಾವು ಮುಂದಿನ ಭಾಗಗಳಲ್ಲಿ ಅದನ್ನೆಲ್ಲ ಗಮನಿಸ್ತಾ ಹೋಗ್ತೇವೆ. ಇನ್ನು ನಾವು ಕನ್ನಡದಲ್ಲಿ ಸೊಸೆ ಅಂತ ಬಳಸ್ತೀವಲ್ಲ, ಈ ಪದದ ಮೂಲ ಯಾವುದು ಗೊತ್ತಾ? ಅದು ಸಂಸ್ಕೃತನೇ. ಅದನ್ನು ಸ್ನುಷಾ ಅಂತ ಕರೆದ್ವಿ ನಾವು. ಸಂಸ್ಕೃತದಲ್ಲಿ ಸ್ನುಷಾ ಅಂದರೆ ಕನ್ನಡದಲ್ಲಿ ಸೊಸೆ ಅಂತ ಅರ್ಥ. ಎಷ್ಟು ಮಧುರ ಬಾಂಧವ್ಯ ಇದೆ ನೋಡಿ. ನಾವು ಅಂದ್ಕೊಳ್ತೀವಿ ಒಂದು ಭಾಷೆಯಿಂದ ಇನ್ನೊಂದು ಭಾಷೆಗೆ ಏನೋ ಆಘಾತ ಆಗುತ್ತೆ ಅಂತ. ಖಂಡಿತ ಇಲ್ಲ. ಒಂದು ಭಾಷೆ ಇನ್ನೊಂದು ಭಾಷೆನ ಬೆಳೆಸ್ತಾ ಹೋಗುತ್ತೆ. ಹಾಗೆ ಬೆಳೆಸಬೇಕಾದ್ರೆ ಆ ಭಾಷೆಗಳಲ್ಲಿ ಮಧುರವಾದ ಬಾಂಧವ್ಯ ಇರಬೇಕು. ಈಗ ಪುತ್ರಿ ಮಗಳಿದ್ದಾಳೆ, ಮಗಳ ಪತಿ ಅವನಿಗೇನು ಹೇಳಬೇಕು ನಾವು? ಜಾಮಾತಾ ಅಂತ ಕರಿಬೇಕು. ಇದು ಅಳಿಯ ಅನ್ನೋ ಅರ್ಥ ಕೊಡುತ್ತೆ. ಆಮೇಲೆ ತಮ್ಮ ಇದ್ದಾನೆ, ಅವನಿಗೆ ನಾವು, ಅಥವಾ ಅಣ್ಣ ಇದ್ದಾನೆ, ಏನಂತ ಕರಿಬೋದು? ಸಹೋದರ, ಭ್ರಾತ ಅಂತ ಕರಿಬೋದು. ಇದೆಲ್ಲ ನಾವು ಬಳಸಿರ್ತೀವಿ, ಅನೇಕ ಸಂದರ್ಭಗಳಲ್ಲಿ ಬಳಸಿರ್ತೀವಿ. ಇನ್ನು ಅಣ್ಣನನ್ನೇ ಕರಿಬೇಕು ಅಂತಂದಾಗ ಅಗ್ರಜಃ, ತಮ್ಮನನ್ನೇ ಕರಿಬೇಕು ಅನುಜಃ. ಬರೀ ಸಹೋದರ ಅಂತ ಹೇಳಿಬಿಡಿ, ಆವಾಗ ಅದು ಅಣ್ಣನೂ ಆಗ್ಬೋದು ತಮ್ಮನೂ ಆಗ್ಬೋದು. ಆದರೆ ಅಗ್ರಜಃ ಅಂತ ಹೇಳಿದಾಗ ಅವನು ಅಣ್ಣನೇ ಆಗಿರಬೇಕು, ಅನುಜಃ ಅಂತ ಹೇಳಿದ್ರೆ ಅದು ತಮ್ಮನೇ ಆಗಿರಬೇಕು. ಇನ್ನು ಸಹೋದರಿ ಅಂತ ಹೇಳಿದ್ರೆ ಇದು ಅಕ್ಕನೂ ಆಗಿರ್ಬೋದು ತಂಗಿನೂ ಆಗಿರ್ಬೋದು. ಆದರೆ ಅಗ್ರಜ ಅಂತಂದರೆ ಹೇಗೆ ಅಗ್ರಜಃ ಅಂದರೆ ಅಣ್ಣ ಅಂತ ತಿಳ್ಕೊಂಡ್ವೋ, ಹಾಗೆ ಅಗ್ರಜ ಅಂತಂದರೆ ಅದು ಸ್ತ್ರೀಲಿಂಗ, ಅದು ಅಕ್ಕ ಆಗಿರ್ತಾಳೆ. ಇನ್ನು ಅನುಜಃ ಅಂದರೆ ತಮ್ಮ ಆಗಿರ್ತಾನೆ, ಅನುಜ ಅಂದರೆ ತಂಗಿ ಆಗಿರ್ತಾಳೆ. ಸ್ವಸ ಅಂದರೂ ಕೂಡ ಸಹೋದರಿ ಅನ್ನೋ ಅರ್ಥದಲ್ಲೇ ಬಳಕೆಯಾಗತ್ತೆ. ನೋಡಿ, ಈ ಸ್ವಸರು ಅನ್ನೋ ಶಬ್ದ ಇದೆಯಲ್ಲ, ಇದು ಇಂಗ್ಲೀಷ್ನಲ್ಲಿ ಸಿಸ್ಟರ್ ಅಂತ ಆಗಿದೆಯಂತೆ. ಸೊ ಅಗ್ರಜಃ ಅಗ್ರಜ, ಅನುಜಃ ಅನುಜ. ಇನ್ನು ದೇವರಹ ಅಂತ ಒಂದು ಶಬ್ದ ಇದೆ, ಬಹಳ ವಿಶೇಷ ಇದು. ನಾವು ಹಿಂದಿ ಭಾಷೆಯಲ್ಲಿ ದೇವರ್ ಅಂತ ಕರಿತೀವಲ್ಲ, ಪತಿಯ ತಮ್ಮ ಮೈದುನ ಅನ್ನೋ ಅರ್ಥದಲ್ಲಿ ಅದನ್ನು ಬಳಸ್ತಾರಂತೆ. ನೋಡಿ, ಎಷ್ಟೊಂದು ಪದಗಳು ನಮ್ಮ ದಿನಬಳಕೆಯ ಪದಗಳಿವೆಲ್ಲ. ಈ ಎಲ್ಲ ಪದಗಳನ್ನು ಬಳಸ್ತಾ ಹೋಗಬೇಕು ನಾವು. ಬಳಕೆಯಲ್ಲಿಲ್ಲದೆ ಹೋದರೆ ಭಾಷೆ ಬರೋದಿಲ್ಲ, ಖಂಡಿತ ಬರಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ನಿತ್ಯದ ವ್ಯವಹಾರದಲ್ಲಿ ಆಯಾ ಸಂಬಂಧಿತ ವ್ಯಕ್ತಿಗಳನ್ನು ನಾವು ಕರೆಯುವಾಗ ಅಥವಾ ಅರ್ಥ ಮಾಡಿಕೊಳ್ಳುವಾಗ ಆಯಾ ಶಬ್ದಗಳಲ್ಲೇ ಕರಿತಾ ಹೋದರೆ, ಬಳಸ್ತಾ ಹೋದರೆ ಖಂಡಿತವಾಗಿ ಭಾಷೆ ನಮಗೆ ಬಹಳ ಬೇಗ ಬರ್ತಾ ಹೋಗುತ್ತೆ. ಅದಕ್ಕೆ ಈ ಸಂಬಂಧ ಸೂಚಕ ಪದಗಳನ್ನು ಒಂದು ಕಡೆ ಬರ್ಕೊಳ್ಳೋಣ, ಬರ್ಕೊಂಡು ಅದನ್ನು ಅರ್ಥ ಮಾಡ್ಕೊಳ್ತಾ ಹೋಗೋಣ. ಪುಸ್ತಕದಲ್ಲಿ ಕೂಡ ನಿಮ್ಗೆ ಸಿಗ್ತಾ ಹೋಗುತ್ತೆ. ಸಂಸ್ಕೃತ ಗುರುಕುಲಂ ಪುಸ್ತಕದಲ್ಲಿ 5ನೇ ಪಾಠ, ಇದರಲ್ಲಿ ಪೂರ್ತಿ ಈ ಎಲ್ಲ ಪದಗಳ ಬಗ್ಗೆ ನಿಮಗೆ ವಿವರಣೆ ಇದೆ. ಅದನ್ನೆಲ್ಲ ನೀವು ಬಳಸ್ಕೊಳ್ತಾ ಹೋಗ್ಬೋದು. ಆಯಾ ಪದಗಳನ್ನು ಆಯಾ ಸಂದರ್ಭಕ್ಕೆ ತಕ್ಕ ಹಾಗೆ ಬಳಸ್ತಾ ಹೋಗಿ. ಈ ಒಂದು ಬಳಸುವಿಕೆ ಹೆಚ್ಚಾಗಬೇಕು ಅಂತಂದರೆ ನಿಮ್ಮ ಸುತ್ತಮುತ್ತಲ ವಾತಾವರಣ ಸಂಸ್ಕೃತಮಯವಾಗಬೇಕು. ಹಾಗೆ ಸಂಸ್ಕೃತಮಯವಾಗಬೇಕಾದ್ರೆ ನೀವು ಹೆಚ್ಚಿನ ಜನರನ್ನು ಈ ಒಂದು ಯೂಟ್ಯೂಬ್ ಚಾನಲ್ಗೆ ಪರಿಚಯ ಮಾಡಿಸ್ತಾ ಬರಬೇಕು, ಅವರಿಗೆ ಇದನ್ನು ಹೇಳ್ತಾ ಹೋಗಬೇಕು. ಹಾಗೆ ಮಾಡ್ತಾ ಅನೇಕ ಜನರಿಗೆ ಇದನ್ನು ಶೇರ್ ಮಾಡಿ. ನೀವು ಸಬ್ಸ್ಕ್ರೈಬ್ ಆಗದೆ ಹೋದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ಪಾಠದ ಬಗ್ಗೆ ನಿಮ್ಮ ಎಲ್ಲ ಚಿಂತನೆಗಳನ್ನು, ನಿಮಗೆ ಏನು ಹೇಳಬೇಕು ಅಂತ ಅನಿಸುತ್ತೋ ಅದೆಲ್ಲವನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ ಅಂತ ಹೇಳ್ತಾ ಮತ್ತೆ ಮುಂದಿನ ಪಾಠದಲ್ಲಿ ಭೇಟಿಯಾಗೋಣ. ನಮಸ್ಕಾರ.